ಮದುವೆ ಮಂಟಪದಿಂದ photographer Umesh Hosur ಎಂಬಾತನನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಕೇಸ್ ದಾಖಲಾಗಿದೆ ಎಂದು ನಗರ ಪೊಲೀಸ್ ಆಯುಕ್ತ ಯಡಾ ಮಾರ್ಟಿನ್ ಮಾರ್ಬನ್ಯಾಂಗ್ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು.
ಮೊನ್ನೆ ಇಪ್ಪತ್ತ್ಮೂರು ನವೆಂಬರ್ ತಿಂಗಳಲ್ಲಿ ಮಾಲ್ಮರುತಿ ಸ್ಟೇಷನಲ್ಲಿ ಒಂದು ಕಿಡ್ನ್ಯಾಪಿಂಗ್ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಒಬ್ಬರು ಉಮೇಶ್ ಬಸಪ್ಪ ಹೊಸೂರ್ ಅಂತ ಕಂಪ್ಲೇನೆಂಟ್ ಇದ್ದಾರೆ. ಅವ್ರ ಕಂಪ್ಲೇಂಟ್ ಪ್ರಕಾರ ಅವರಿಗೆ ಇಪ್ಪತ್ತೆರಡು ನವೆಂಬರ್ ತಿಂಗಳಲ್ಲಿ ಅವರು ಕೆ ಪಿ ಟಿ ಸಿ ಎಲ್ ಹತ್ತಿರ ಇದ್ದಾಗ ಅವರಿಗೆ ಸಾಕಷ್ಟು ಆರೋಪಿಗಳಿಂದ ಕಿಡ್ನ್ಯಾಪಿಂಗ್ ಆಗಿದೆ. ಆ ಕಡೆ ಬೈಲೊಂಗಲ್ಗೆ ಕರ್ಕೊಂಡು ಹೋದರು. ಅಲ್ಲೇ ಮತ್ತೆ ಅವ್ರ ಮೇಲೆ ಅಸಾಲ್ಟ್ ಮಾಡಿದ್ದಾರೆ. ಸೊ ಅದೇ ನಂತರ ಅವರು ಮತ್ತೆ ಎಸ್ಕೇಪ್ ಮಾಡಿಕೊಂಡು ಅವರು ಬೈಲಹೊಂಗಲ ಪೊಲೀಸ್ ಸ್ಟೇಷನ್ಗೆ ಅವರು ಹೋಗಿದ್ದಾರೆ. ಬೈಲಹೊಂಗಲ ಪೊಲೀಸ್ ಸ್ಟೇಷನ್ ನಮಗೆ ರಿಫರ್ ಮಾಡಿದ್ದಾರೆ, ಯಾಕಂದರೆ ಇದು ಅಫೆನ್ಸ್ ಇದು ನಮ್ಮ ಲಿಮಿಟ್ಸ್ನ ಶುರು ಆಗಿದೆ. ಸೊ ನಾವು ಕೂಡ ಅವರ ಕಂಪ್ಲೇಂಟ್ ತೊಗೊಂಡು ಈಗ ಮಾಲ್ಮೂರ್ತಿ ಸ್ಟೇಷನಲ್ಲಿ ಒಂದು ಕಿಡ್ನ್ಯಾಪಿಂಗ್ ಕೇಸ್ ರಿಜಿಸ್ಟರ್ಡ್ ಆಗಿದೆ, crime number two zero five bar twenty four. So ಆ ಪ್ರಕಾರ ನಾವು ಈಗ ಎನ್ ಆರ್ ಪಿಗಳು ನಾವು ಅರೆಸ್ಟ್ ಮಾಡಿದ್ವಿ. ಈಗ ಅವರು ಎಲ್ಲ ಜೆ ಸಿಯಲ್ಲಿದ್ದಾರೆ. ಉದ್ದೇಶ ಅಂದರೆ ಅವರು ಉಮೇಶ್ ಬಸಪ್ಪ ಹೊಸೂರ್ ಅವರು ಮೊದಲು ಆರೋಪಿ ಜೊತೆಗೆ ಅವರು ಕೆಲಸ ಮಾಡಿದರೆ, ಅವರು ಫೋಟೋಗ್ರಾಫರ್ ಇದ್ದಾರೆ. ಸೊ ಅವ್ರ ಜೊತೆಗೆ ಕೆಲಸ ಮಾಡಿದರೆ ಅವರು ಒಬ್ಬರು ಜೊತೆಗೆ ಸ್ವಲ್ಪ ಕ್ಲೋಸ್ ಆಗಿದ್ದಾರೆ. ಸೊ ಆವಾಗ ಸ್ವಲ್ಪ ಇದು ಮದುವೆ ವಿಚಾರ ಬಗ್ಗೆ ಕೂಡ ಸ್ವಲ್ಪ ಡಿಸ್ಕಷನ್ ಆಗಿದೆ. ಆದರೆ ಅಂತಿಮ ಅವರು ಏನು ಮಾಡಿದರೆ, ಎಲ್ಲ ನಾನು ನನ್ನ ಫ್ಯಾಮಿಲಿ ಪ್ರಕಾರ ನಾನು ಬೇರೆ ಹುಡುಗಿ ಜೊತೆಗೆ ನಾನು ಮದುವೆ ಮಾಡ್ಕೊಳ್ತೀನಿ ಅಂತ. ಸೊ ಅದು ಫಿಕ್ಸ್ ಆಗಿದೆ. ಸೊ ಅದೇ ಸಿಟ್ಟಿಂದ ಅವರ the ಓಲ್ ಓನರ್ಸ್ ಅವ್ರಿಗೆ ಹೀಗೆ ಬುದ್ಧಿ ಕೊಡಲಿಕ್ಕೆ ಅಂತ ಕಿಡ್ನ್ಯಾಪ್ ಮಾಡಿ ಮತ್ತು ಅವ್ರಿಗೆ ಅಸಾಲ್ಟ್ ಮಾಡಿದ್ದಾರೆ.
ಬೆಳಗಾವಿಯ ಕೆಪಿಟಿಸಿಎಲ್ ಕಲ್ಯಾಣ ಮಂಟಪದಿಂದ ಕಿಡ್ನಾಪ್ ಮಾಡಿದ್ರು. ಬೈಲಹೊಂಗಲ್ಗೆ ಕರೆದುಕೊಂಡು ಹೋಗಿ ಉಮೇಶ್ ಮೇಲೆ ಹಲ್ಲೆ ಮಾಡಿದ್ದಾರೆ. ಅಲ್ಲಿಂದ ತಪ್ಪಿಸಿಕೊಂಡು ಹೋದ ಉಮೇಶ್ ಬೈಲಹೊಂಗಲ್ ಠಾಣೆಗೆ ಹೋಗಿದ್ದ. ಬೈಲಹೊಂಗಲ್ ಪೊಲೀಸರ ಸೂಚನೆಯ ಮೇರೆಗೆ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾನೆ. ಆರೋಪಿ ಬಸವರಾಜ್ ನರಟ್ಟಿ ಜೊತೆಗೆ ಕೆಲಸ ಮಾಡಿದ ಉಮೇಶ್ ಉಮೇಶ್ ಮದುವೆ ವಿಚಾರವಾಗಿ ಇಬ್ಬರ ನಡುವೆ ವೈಮನಸ್ಸು ಉಂಟಾಗಿತ್ತು ಎಂದರು. ಆ ಸಿಟ್ಟಿನಲ್ಲಿ ಬುದ್ಧಿ ಕಲಿಸಲು ಕಿಡ್ನಾಪ್ ಮಾಡಿದ್ದಾರೆ. ಎಂಟು ಜನರನ್ನ ಬಂಧಿಸಿ ಜೈಲಿಗೆ ಕಳುಹಿಸಲಾಗಿದೆ ಎಂದು ಕಮಿಷನರ್ ತಿಳಿಸಿದರು. Rajashekhar Hiremath, K N N Kannada, Belagavi.